ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅರವಿಂದ್ ನಾಯಕ್. ಇದು ನನ್ನ ಮೊದಲನೇ ವ್ಲಾಗ್ ವಿಡಿಯೋ. ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪು ಕಂಡು ಬಂದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ನಾನು ಇವತ್ತು ತಿರುಪತಿ ತಿಮ್ಮಪ್ಪನ ದರ್ಶನ ಪಡಿಲಿಕ್ಕೆ ಅಂತ ಬಂದೆ. ನಾವೇನ್ ಕಳೆದ 2-3 ದಿನಗಳ ಹಿಂದೆಯಿಂದ ನೋಡ್ತಾ ಇದ್ದೀವಿ, ತಿರುಪತಿ ತಿಮ್ಮಪ್ಪನ ಲಾಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಹಾಗೂ ಎಣ್ಣೆ ಮಿಶ್ರಣ ಬಳಕೆ ಆಗ್ತಿದೆ, ಕಲಬೆರಕೆ ಆಗ್ತಿದೆ ಅನ್ನೋ ವಿಚಾರ ನಾವೇನ್ ನೋಡ್ತಾ ಇದ್ದೀವಿ. ಅದ್ರ ಬಗ್ಗೆ ನಮಗೆ ಸರಿಯಾಗಿ ಏನು ಗೊತ್ತಿಲ್ಲ. ಇನ್ನು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ವಿಚಾರ ಆಗಿದ್ರು ಕೂಡ ಅದು ನಿಜಾನ ಸರಿನಾ ಅನ್ನೋದು ಮೊದಲು ನಮಗೆ ಗೊತ್ತಾಗಬೇಕು. ಅದ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ತಿರುಪತಿ ತಿಮ್ಮಪ್ಪನ ಲಾಡು ವಿಚಾರಕ್ಕೆ ಬಂದರೆ ಇದಕ್ಕೆ 200-250 ವರ್ಷಗಳ ಹಿಂದಿನ ಚರಿತ್ರೆ ಇದೆ. ಆಗಿನ ಕಾಲದಲ್ಲಿ 1803ರಲ್ಲಿ ಸ್ಟಾರ್ಟ್ ಆಗಿದ್ದು ಇದು ಬೂಂದಿ ಕೊಡುವ ಮೂಲಕ ಭಕ್ತಾದಿಗಳಿಗೆ ಪ್ರಸಾದ ಅನ್ನೋ ಮೂಲಕ ಕೊಡ್ತಾ ಇದ್ರು ಬೂಂದಿನ. ಈಗ ಲಾಡುವಾಗಿ ಪರಿವರ್ತನೆ ಆಗಿ ಲಾಡು ಮುಖಾಂತರ ಭಕ್ತಾದಿಗಳಿಗೆ ಪ್ರಸಾದವನ್ನ ಕೊಡ್ತಾ ಇದ್ದಾರೆ. ಈ ಪ್ರಸಾದದಲ್ಲಿ KMF ತುಪ್ಪನ ಬಳಸ್ತಿದ್ದ TTD ಲಾಡುವಿಗೆ ಇವತ್ತು ನಂದಿನಿ ತುಪ್ಪನ ಆಯ್ಕೆ ಮಾಡ್ಕೊಂಡಿದೆ ಅಂತ. ಮತ್ತೆ ಇವತ್ತು ನಾನು 6 ಲಾಡು ತಗೊಂಡಿದ್ದೀನಿ. ಆ ಲಾಡುವಿನಲ್ಲಿ ಹಳೆಯ ಟೇಸ್ಟು ಮತ್ತು ಈಗಿನ ರುಚಿ ಹೇಗಿದೆ ಅನ್ನೋದನ್ನ ಕಂಪ್ಯಾರಿಸನ್ ಮಾಡಿ ನಿಮಗೆ ಹೇಳ್ತೀನಿ.
ಇಂದಿನಿಂದ ನಂದಿನಿ ತುಪ್ಪ ಬಳಕೆ ಮಾಡಿರುವ ಈ ಲಾಡುವಿನ ರುಚಿ ಕಳೆದ ಲಾಡುವಿನ ರುಚಿಗೂ ಈ ಲಾಡುವಿನ ರುಚಿಗೂ 2 ಪಟ್ಟು ಹೆಚ್ಚಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹೆಮ್ಮೆಯ ಕರ್ನಾಟಕದ ನಂದಿನಿ ತುಪ್ಪ ಈಗ ಬಳಕೆ ಆಗ್ತಿರೋದು ಲಾಡು, ತಿರುಪತಿ ತಿಮ್ಮಪ್ಪನ ಲಾಡುವಿಗೆ. ಅದೊಂದು ಖುಷಿ ವಿಚಾರ ಇದೆ.
ಇನ್ನು ಮುಂದೆ ಯಾವುದೇ ರೀತಿ ಆತಂಕ ಬೇಡ. ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳಿ.